ನೋಡಿ, ಎಂತಹದೇ ಮನುಷ್ಯನಾಗಿರ್ಲಿ, ಭಯ ಅನ್ನೋದು ಮನುಷ್ಯನ ಆತ್ಮವಿಶ್ವಾಸ, ಆತ್ಮಸ್ಥೈರ್ಯ, ಕಾನ್ಫಿಡೆನ್ಸ್ ಎಲ್ಲವನ್ನು ಕುಗ್ಗಿಸತ್ತಂತೆ. ಯಾವಾಗ ಅದನ್ನೇ ಹೇಳ್ತಾರಲ್ಲ, ಜೋ ಡರ ಓ ಮರ ಅಂತ. ಗೆಳೆಯರೆ, ಕೋವಿಡ್ ಬಂತು. ಕೋವಿಡ್ ಬಂದಾಗ ನೀವು ನೋಡಿದ್ರಿ, ಎಷ್ಟೋ ಜನ ಭಯದಿಂದ ಸತ್ ಹೋದ್ರು ಅಲ್ವಾ? ಆ ಕೋವಿಡ್ ಅನ್ನೋ ಮಹಾಮಾರಿ ಹಾಗೆ ಹೀಗೆ ಅಂತೆಲ್ಲ ನಾವು ಕೇಳಿ ಅದ್ರ ಬಗ್ಗೆನೇ ಒಂದು ಭಯ ಪಟ್ಕೊಂಡು ಎಷ್ಟೋ ಜನ ಸಾವನ್ನ ಅಪ್ಪಿರೋದನ್ನ ನಾವು ನೋಡಿದೀವಿ. ಹಾಗಾಗಿ ಭಯ ಅನ್ನೋದು ಎಂಥ ಮನುಷ್ಯನನ್ನು ಕುಗ್ಸತ್ತಂತೆ. ಮರ್ಫೀಸ್ ಲಾಲಿ ಕೂಡ ಹೇಳಿದ್ದಾರೆ, ಏನಪ್ಪಾ ಅಂತ ಹೇಳಿದ್ರೆ, anything you fear it will more likely to happen. ಏನಂತ ಹೇಳಿದ್ರೆ, ನಾವು ಯಾವಾಗ ಯಾವುದೋ ಹೀಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ ಆಗ್ಬಿಡುತ್ತೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದಾಗಿರೋದು ಎಷ್ಟೊಂದು ಇನ್ಸ್ಟೆನ್ಸ್ ಇದೆ. ಆದ್ರೆ ಅದೇ ರೀತಿ ನಾವು ಎಷ್ಟೋ ಸತಿ ಏನೇನೋ ಭಯ ಪಟ್ಕೋತೀವಿ, ಅದಾಗದೇ ಇರೋ ಕೂಡ ಇದೆ. ಯಾಕಂತ ಹೇಳಿದ್ರೆ ನಾವು ಆಲೋಚನೆ ಮಾಡೋದೆಲ್ಲ ಆಗ್ಬಿಟ್ಟಿದ್ರೆ ಈ ಪ್ರಪಂಚ ಅಲ್ಲೋಲ ಕಲ್ಲೋಲ ಆಗ್ಬಿಟ್ಟಿರೋದು ಅಲ್ವಾ? ನಾವು ಇವಾಗ ಒಂದು ಗಾಡೀಲಿ ಹೋಗ್ಬೇಕಾದ್ರೆ ಅಯ್ಯಯ್ಯೋ ನಂಗೆ ಆಕ್ಸಿಡೆಂಟ್ ಆಗ್ಬಿಡುತ್ತಪ್ಪ ಆಗ್ಬಿಡುತ್ತಪ್ಪ ಆಗ್ಬಿಡುತ್ತೆ ಅಂತ ಅನ್ಕೊಂಡ್ರೆ ಕೊನೆಗೆ ಆ ಆತಂಕದಲ್ಲೇ ನಾವೇ ಯಾರಿಗಾರು ಹೋಗಿ ಗುದ್ಬಿಟ್ಟಿರ್ತೀವಿ ಅಲ್ವಾ? ಎಷ್ಟೋ ಸತಿ ಆಗಿದೆ ಅಲ್ವಾ? ನಾವು ಗಾಡಿ ಕಲಿಯುವಾಗ ಭಯದಲ್ಲೇ ನಾವ್ ಯಾರಿಗೂ ಹೋಗಿ ಗುದ್ಬಿಟ್ಟಿರ್ತೀವಿ, ಅಥವಾ ಎಲ್ಲೋ ಒಂದ್ ಮರಕ್ಕೆ ಡಿಕ್ಕಿ ಹೊಡೆದ್ಬಿಟ್ಟಿರ್ತೀವಿ. ನಾವ್ ಯಾವ ಬಗ್ಗೆ ಹೆದರ್ಕೋತಾ ಇರ್ತೀವೋ ಖಂಡಿತವಾಗ್ಲೂ ನಮ್ಮನ್ನ ಅದು ಕುಗ್ಗಿಸ್ತಾ ಹೋಗುತ್ತೆ. ಈಗ ಒಂದು ಇಂಟರ್ವ್ಯೂಗೆ ಹೋಗ್ಬೇಕು, ಅಯ್ಯಯ್ಯೋ ನನ್ನನ್ನು ರಿಜೆಕ್ಟ್ ಮಾಡ್ಬಿಡ್ತಾರೆ ರಿಜೆಕ್ಟ್ ಮಾಡ್ಬಿಡ್ತಾರೆ ಅಂತ ಹೇಳಿದ್ರೆ ನಾವು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಬೇಕು ಅಂತ ಹೋದ್ರೂ ಕೂಡ ಅಲ್ಲಿ ಇರ್ತಕ್ಕಂಥ ಭಯ ವಾತಾವರಣಕ್ಕೆ ನಾವು ಮಾಡ್ಲಿಕ್ಕೆ ಹೋಗಲ್ಲ. ಯಾಕಂತ ಹೇಳಿದ್ರೆ ಆ ವೈಬ್ರೇಷನ್ನ ನಾವು ನಮ್ಮಲ್ಲಿ ತಗೋತಾ ಇದ್ದೀವಿ. ಅದೇ ನೀವು ಕಾನ್ಫಿಡೆನ್ಸಿಂದ ನನಗೆ ಯಾವುದೇ ರೀತಿ ಭಯ ಇಲ್ಲ, ನಾನು ಪ್ರಿಪೇರ್ ಆಗಿದ್ದೀನಿ, I am the best ಅಂತ ನೀವು ಯಾವಾಗ ಹೇಳ್ಕೊತಾ ಹೋಗ್ತೀರಾ, ಖಂಡಿತವಾಗ್ಲೂ ಆ ಇಂಟರ್ವ್ಯೂಗೆ ಹೋದಾಗ ನೀವು ಬೆಸ್ಟ್ ಪರ್ಫಾರ್ಮರ್ ಆಗಿರ್ತೀರಾ. ಮತ್ತೆ ನೋಡಿ, ಎಕ್ಸಾಮಿಗೆ ಹೋಗ್ತೀವಿ, ಎಷ್ಟೋ ಸತಿ ಭಯದಲ್ಲೇ ನಾವು ಆನ್ಸರ್ ಬರೀಲಿಕ್ಕೆ ಆಗ್ತಾ ಇರಲ್ಲ. ಆ ಆತಂಕದಿಂದ ನಮ್ಗೆ ಓದಿರೋದು ಮರ್ತು ಹೋಗ್ತಾ ಇರ್ತೀವಿ, ಭಯದಿಂದ ಏನಾದ್ರೂ ಮಾತಾಡ್ಬೇಕು ಅಂತ ಹೇಳಿದ್ರು ಅದನ್ನ ಮರ್ತು ಹೋಗ್ತಾ ಇರ್ತೀವಿ. ಎಷ್ಟೋ ಸತಿ ಭಯದಿಂದ ನಾವು ಏನನ್ನ ಯಾರಿಗೋ ಎಕ್ಸ್ಪ್ರೆಸ್ ಮಾಡ್ಬೇಕಂತ ಹೇಳಿದಾಗ ಎಕ್ಸ್ಪ್ರೆಸ್ ಮಾಡದೆ ಎಷ್ಟೊಂದು ಆಪರ್ಚುನಿಟಿಯನ್ನ ಕಳ್ಕೊಂಡಿದೀವಿ. ಹೇಗೆ ಈ ಭಯದಿಂದ ಆಚೆ ಬರೋದು ಅಂತ ಹೇಳಿದ್ರೆ ನೋಡಿ, ಯಾವಾಗ್ಲೂ ನಿಮ್ಗೆ ಯಾವುದೇ ಒಂದು ವಿಷಯಕ್ಕೆ ಭಯ ಆದ್ರೆ ವರ್ಸ್ಟ್ ಔಟ್ಕಮ್ ಅನ್ನ ತಿಳ್ಕೊಳ್ಳೋಣ. ಈಗ ಎಕ್ಸಾಂಪಲ್, ನೀವು ಒಂದು ಗಾಡಿಯನ್ನು ಓಡಿಸ್ಬೇಕಾಗತ್ತೆ. ಗಾಡಿ ಓಡಿಸ್ಬೇಕಾದ್ರೆ ವರ್ಸ್ಟ್ ಔಟ್ಕಮ್ ಏನಾಗ್ಬೋದು? ಆಕ್ಸಿಡೆಂಟ್ ಆಗ್ಬೋದು, ಗುದ್ಬೋದು, ನನಗೆ ನಾನು ನೋವು ಮಾಡ್ಕೋಬೋದು. ಅದಕ್ಕಿಂತ ಹೆಚ್ಚಾಗಿ ಏನಾಗ್ಲಿಕ್ಕೆ ಸಾಧ್ಯ? ಅಥವಾ ಯಾರೋ ನಿಮ್ಗೆ ಕಾನ್ಸ್ಟೆಂಟ್ ಆಗಿ ಏನೋ ಒಂದು ವಿಷಯಕ್ಕೆ ಬ್ಲ್ಯಾಕ್ ಮೇಲ್ ಮಾಡ್ತಿರ್ತಾರೆ, ಭಯ ಪಡಿಸ್ತಿರ್ತಾರೆ ಅಂತ ತಿಳ್ಕೊಳ್ಳೋಣ. ವರ್ಸ್ಟ್ ಔಟ್ಕಮ್ ಏನಾಗ್ಬೋದು? ನನ್ನ ಹೆಸರು ಹಾಳು ಮಾಡ್ಲಿಕ್ಕೆ ಸಾಧ್ಯ, ಅದ್ ಮಾಡ್ಲಿಕ್ಕೆ ಸಾಧ್ಯ, ಇದ್ ಮಾಡ್ಲಿಕ್ಕೆ ಸಾಧ್ಯ, ಅದಕ್ಕಿಂತ ಹೆಚ್ಚು ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಸೊ ಹಾಗಾಗಿ ಅದನ್ನ ಫೇಸ್ ಮಾಡ್ತಾ ಹೋಗೋಣ. ನಾವು ನಮ್ಮ ಭಯ ನಮ್ಗಿಂತ ದೊಡ್ಡದಲ್ಲ. ನಾವ್ ಯಾವಾಗ ಆ ಭಯವನ್ನ ಫೇಸ್ ಮಾಡ್ತೀರಾ ಅದು ನಿಮ್ಮನ್ನ ಒಂದು ದೊಡ್ಡ ಗಾತ್ರದ ಕಾನ್ಫಿಡೆನ್ಸ್ಗೆ ತಗೊಂಡು ಹೋಗ್ತಾ ಹೋಗುತ್ತೆ. ಎಷ್ಟೋ ಜನಕ್ಕೆ ಒಂದು ಟಾಕ್ಸಿಕ್ ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ, ನಾನು ನಾಳೆ ಸಮಾಜ ಏನ್ ಅನ್ಕೊಳ್ಳುತ್ತೆ ಅನ್ನೋ ಭಯಕ್ಕೆ ಗಂಡ ಹೊಡೆದ್ರು ಹೊಡ್ಸ್ಕೊತಾ ಇರ್ತಾರೆ, ಬೈದ್ರು ಬೈಸ್ಕೊತಾ ಇರ್ತಾರೆ, ಮಾನಸಿಕವಾಗಿ ಕುಗ್ಗಿಸಿದ್ರು ಕುಗ್ತಾ ಇರ್ತಾರೆ. ಯಾಕೆ ಅಂತ ಹೇಳಿದ್ರೆ ಒಂಟಿತನ ಎಂಬ ಭಯ, ಸಮಾಜ ಎಂಬ ಭಯ. ಆದ್ರೆ ಅದನ್ನ ನೀವು ಯಾವಾಗ ತಡೆಗಟ್ಟ ನಿಂತ್ಕೋತೀರಾ, ನಿಮ್ಮ ಜೀವನ ಅದ್ಭುತವಾಗಿರತ್ತೆ. ಎಷ್ಟೋ ಸತಿ ನಾನು ನೋಡಿರ್ತೀನಿ, ಮೈ ಕೈಯೆಲ್ಲ ನೋವಾಗ್ತಿರುತ್ತೆ ಅಥವಾ ಯಾವುದೋ ಒಂದು ಕ್ರಾನಿಕ್ ಡಿಸೀಸಿಗೆ ಒಳಗಾಗಿರ್ತಾರೆ. ಕಾನ್ಸ್ಟೆಂಟ್ ಆಗಿ ಈ ಹ್ಯೂಮಿಲೇಷನ್ನು, ಫಿಯರು, ಡಿಪ್ರೆಷನ್ನು, ಆಂಗ್ಸೈಟಿಗೆ ಒಳಗಾಗಿ ನೋಡಿ, ಒಂದು ದಿನ ಆ ವ್ಯಕ್ತಿಯನ್ನ ನೀವು ಬಿಟ್ಬಿಟ್ರಿ ಅಂತ ಅದೇ ಕಾನ್ಸ್ಟೆಂಟ್ ಆಗಿ ಆ ಪೇನನ್ನ ತಗೋತಾ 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 ನಾಳೆ ಹಿಂದೆ ತಿರುಗಿ ನೋಡಿದ್ರೆ ನೀವೇ ಕಳೆದೋಗಿರ್ತೀರ. ದಿನ ಅನ್ನೋದು ಒಂದೊಂದು ದಿನ ಕೂಡ ಭಗವಂತ ಕೊಟ್ಟಿರೋ ನಿಮ್ಗೊಂದು ಗಿಫ್ಟು. ಎಷ್ಟೋ ಜನ ದಿನಕ್ಕೆ ಆಹಾರ ಇಲ್ಲದೆ, ನಿದ್ದೆ ಇಲ್ಲದೆ, ಇನ್ನೊಂದು ಹಲವಾರು ಮತ್ತೊಂದು ಎಷ್ಟು ಜೀವನದಲ್ಲಿ ಒಂದೊಂದು ಪ್ರಾಬ್ಲಮಲ್ಲಿ ಫೇಸ್ ಆಗಿರ್ತಾರೆ. ಆದ್ರೆ ನಮಗೆಲ್ಲ ಇರತ್ತೆ, ನಮ್ಮಲ್ಲಿ ಧೈರ್ಯ ಇರಲ್ಲ. ಆ ಭಯದಲ್ಲೇ ನಾವು ಬದುಕ್ತಾ ಇರ್ತೀವಿ. ಹಾಗಾಗಿ ಅಂಥ ಜೀವನ, ಇಂಥ ಒಳ್ಳೆ ಬ್ಯೂಟಿಫುಲ್ ಲೈಫನ್ನ ಭಯದಿಂದ ಹಾಳು ಮಾಡ್ಕೋಬೇಡಿ. ನಿಮ್ಗಿಂತ ನಿಮ್ ಭಯ ದೊಡ್ಡದಲ್ಲ. ಯಾವಾಗ ನೀವು ಆ ಪ್ರಾಬ್ಲಮನ್ನ ಫೇಸ್ ಮಾಡ್ತೀರಲ್ಲ, ಆಗ ನೀವು ಎಂಥದೇ ದೊಡ್ಡ ಪ್ರಾಬ್ಲಮ್ ನಿಮ್ ಮುಂದೆ ಬರಲಿ, ನೀವು ನಾನು ಏನನ್ನಾದ್ರೂ ಸಹಿಸ್ತೀನಿ, ನಾನು ಏನಂದ್ರೂ ನಾವು ಏನು ಬಂದರೂ ನನ್ನ ಲೈಫಲ್ಲಿ ನಾನು ಫೇಸ್ ಮಾಡ್ತೀನಿ, I can do it, I will do it, I am confident ಅಂತ ಯಾವಾಗ ನಿಮ್ಮ ಕಾನ್ಫಿಡೆನ್ಸನ್ನು ಹೆಚ್ಚಿಸ್ಕೋತಾ ಹೋಗ್ತೀರೋ ಆಗಲ್ಲ. ನೋಡಿ, ಇವತ್ತು ಎಷ್ಟು ನಮ್ಮ ಮನಸ್ಸು ಹೇಗೆ ನೆಗೆಟಿವಿಟಿಗೆ ಯೋಚನೆ ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ಮಕ್ಕಳು ಫೋನ್ ಎತ್ತಲಿಲ್ಲ ಅಂತ ಹೇಳಿದ್ರೆ ಏನೋ ಆಗ್ಬಿಡ್ತಪ್ಪ, ನನ್ನ ಗಂಡ ಫೋನ್ ಎತ್ತಲಿಲ್ಲ ಅಂದ್ರೆ ಏನೋ ಆಗ್ಬಿಡ್ತು, ನನ್ನ ಯಾರೋ ಸಿಬ್ಲಿಂಗ್ಸು ಫ್ರೆಂಡ್ಸ್ ಫೋನ್ ಎತ್ತಲಿಲ್ಲ ಅಂದ್ರೆ ಅಯ್ಯೋ ನನ್ನ ಇಗ್ನೋರ್ ಮಾಡ್ತಿದ್ದಾರ, ಭಯದಲ್ಲೇ ನಾವು ದಿನ ಇಡೀ ಇರ್ತೀವಿ. ಒಬ್ಬರೇ ಒಂಟಿಯಾಗಿ ಮನೇಲಿ ಇರ್ಲಿಕ್ಕೆ ಭಯ ಪಡ್ಕೋತೀವಿ, ಅಥವಾ ಒಬ್ಬರೇ ಒಂದು ರೆಸ್ಟೋರೆಂಟಿಗೆ ಹೋದ್ರೆ ಯಾರು ನನ್ನ ಜಡ್ಜ್ ಮಾಡ್ತಾರೆ ಅನ್ನೋ ಭಯಕ್ಕೆ ಇರ್ತೀವಿ. ಯಾರೋ ಒಂದು ಮೂವಿ ಬರುತ್ತೆ, ಹೋಗ್ಬೇಕು ಅನ್ನೋ ಆಸೆ ಇರುತ್ತೆ, ನಿಮ್ಮ ಫ್ರೆಂಡ್ಸ್ ಯಾರು ಬರಲ್ಲ, ಒಂಟಿಯಾಗಿ ಹೋದ್ರೆ ಯಾರು ಏನಂತ ಜಡ್ಜ್ ಮಾಡ್ತಾರಪ್ಪ ಅನ್ನೋ ಭಯ ಇರುತ್ತೆ. ಒಂದು ಊರಿಂದ ಇನ್ನೊಂದು ಊರಿಗೆ ಟ್ರಾವೆಲ್ ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಆದ್ರೆ ಭಯ ಇರುತ್ತೆ. ಇದೆಲ್ಲ ತಕ್ಕಂತಹ ಅದ್ಭುತವಾದ ಆಪರ್ಚುನಿಟೀಸನ್ನು ನಾವು ಭಯದಿಂದ ಕಳ್ಕೊತಾ ಇರ್ತೀವಿ. ಒಂದು ಕೆಲಸದಿಂದ ಇನ್ನೊಂದು ಕೆಲಸ ಶಿಫ್ಟ್ ಮಾಡಬೇಕು ಅಂತ ಯಾರೋ ನಿಮ್ಮ ಬಾಸ್ ಹರಾಸ್ ಮಾಡ್ತಾ ಇರ್ತಾರೆ, ಅಥವಾ ನಿಮಗೆ ಕೊಡಬೇಕಾಗಿರ್ತಕ್ಕಂತಹ ಪ್ರಾಮುಖ್ಯತೆ ಕೊಡ್ತಾ ಇರಲ್ಲ, ಆಪರ್ಚುನಿಟೀಸ್ ಕೊಡ್ತಾ ಇರಲ್ಲ. ಆದರೆ ಆ ಭಯದಿಂದ ನಾಳೆ ನನಗೆ ಕೆಲಸ ಕಳ್ಕೊತೀನಿ ಅನ್ನೋ ಭಯದಿಂದ ನೀವು ಆ ಕೆಲಸದಲ್ಲಿ ಏನೇ ಆಗಿರ್ತಕ್ಕಂಥ ಟಾಕ್ಸಿಕ್ ಎನ್ವೈರ್ಮೆಂಟ್ ಇರ್ಬೋದು ಅದ್ರಲ್ಲಿ ಇರ್ತೀರಾ, ಅಥವಾ ಟಾಕ್ಸಿಕ್ ರಿಲೇಷನ್ಶಿಪ್ಪಲ್ಲಿ ಒಂಟಿತನದಲ್ಲಿ ಇರೋದಕ್ಕೆ, ಅಥವಾ ಒಂದು ಹೊಸ ಬಿಗಿನಿಂಗನ್ನು ಮಾಡಲಿಕ್ಕೆ ಹೆದರ್ಕೊಂಡು ಆ ಟಾಕ್ಸಿಕ್ ರಿಲೇಷನ್ಶಿಪ್ಪನ್ನು ತಗೋತಾ ಇರ್ತೀರಾ. ಆದರೆ ಈ ಭಯನ ನೀವು ಯಾವಾಗ ತುಳಿತೀರಾ, ಆ ಕಾನ್ಫಿಡೆನ್ಸ್ ಇದೆಯಲ್ಲ, ಅದು ಯಾರೇ ಬಂದರೂ ನಿಮ್ಮ ಕಾನ್ಫಿಡೆನ್ಸನ್ನು ಸಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಫಸ್ಟು ನಿಮ್ಮನ್ನ ಮೇಲೆ ನಿಮಗೆ ನಂಬಿಕೆ ಇಟ್ಕೊಳ್ಳಿ, ನಿಮ್ಮ ಮೇಲೆ ಕಾನ್ಫಿಡೆನ್ಸನ್ನು ಇಟ್ಕೊಳ್ಳಿ. ಯಾವುದೇ ಒಂದು ಫಿಯರ್ ಇದೆಯಲ್ಲ, ಅದನ್ನ ಔಟ್ಕಮ್ ಮಾಡೋದು ಹೇಗಪ್ಪ ಅಂತ ಹೇಳಿದ್ರೆ ಫೇಸ್ ಮಾಡಿ. ಯಾವಾಗ ನೀವು ಆ ಫಿಯರನ್ನು ಫೇಸ್ ಮಾಡ್ತೀರಾ, ಒಬ್ಬಳೇ ಇರೋಕ್ಕೆ ಭಯ ಆಗತ್ತಾ, ಒಬ್ಬರೇ ಇದ್ದು ಟ್ರೈ ಮಾಡಿ ನೋಡಿ. ಯಾವ ಭಯ ಅದಕ್ಕಿಂತ ಯಾವುದೂ ಇಲ್ಲ ಅಲ್ವಾ, ಏನಾಗ್ಬೋದು, ವರ್ಸ್ಟ್ ಔಟ್ಕಮ್ ಏನಾಗ್ಬೋದು, ಒಬ್ಬ ಕಳ್ಳ ಬರ್ಬೋದು ಅಥವಾ ಏನೇನೋದಾಗ್ಬೋದು. ಆದರೆ ನನಗೆ ನನ್ನ ಮೇಲೆ ನನಗೆ ಕಾನ್ಫಿಡೆನ್ಸ್ ಇದೆ, ಅದಕ್ಕೆ ಏನು ಬೇಕು ಸೇಫ್ಟಿ ಪ್ರಿಕಾಷನ್ಸನ್ನು ನಾನು ಮಾಡ್ಕೋತೀನಿ. ಬಾಗಿಲು ಅಚ್ಚುಕಟ್ಟಾಗಿ ಹಾಕೋದಾಗಿರ್ಬೋದು, ಅಥವಾ ಏನು ಫೋನನ್ನು ಚಾರ್ಜರ್ ಪಕ್ಕದಲ್ಲೇ ಇಟ್ಕೊಳ್ಳೋದಾಗಿರ್ಬೋದು, ನಿಮಗೆ ಯಾವ ರೀತಿ ಸೇಫ್ಟಿ, ಒಂದೊಂದು ಸಣ್ಣ ಎಕ್ಸಾಂಪಲನ್ನು ಕೊಡ್ತಾ ಇದ್ದೀನಿ, ನಿಮ್ಮ ಸಿಚುಯೇಷನ್ ನಿಮಗೆ ಗೊತ್ತಿರುತ್ತೆ. ಹಾಗಾಗಿ ಈ ಫಿಯರ್ ಔಟ್ಕಮ್ ಮಾಡೋದು ಹೇಗಪ್ಪ ಅಂತ ಹೇಳಿದ್ರೆ ಆ ಚಾಲೆಂಜಸನ್ನು ಫೇಸ್ ಮಾಡೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸಿದ್ದೀನಿ. ಧನ್ಯವಾದಗಳು.